ಬಿಸ್ಮಿಲ್ಲಾಹಿ ಅಲ್ಲಾಹು ಅಕ್ಬರ್. ಇನ್ಶಾ ಅಲ್ಲಾ. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗಿರಾಳದ ಪ್ರದೇಶ್ ಕಾಂಗ್ರೆಸ್ ನಜ್ಮಾ ನಜೀರ್ ಇವರಿಗೆ ಇವತ್ತು ಅವರ ಹೆಸರಲ್ಲೇ ತವಾಫ್ ಮಾಡಿ ಮುಂದಿನ ಬರುವ ದಿನಗಳಲ್ಲಿ ಉತ್ತಮ ಅವ್ರದ್ದು ಸಾಧನೆ ನೀಡಲಿ, ಎಲ್ಲ ಶಾಸಕಿಯಾಗಲಿ, ಜನ ಸೇವಕಿಯಾಗಲಿ ಅಂತ ಇಲ್ಲೇ ಇವತ್ತು ಮಕ್ಕಾನಲ್ಲಿ ಎರಡು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರಿಗೆ ನಾನು ಇಲ್ಲಿಂದ ದುವಾ ಮುಖಾಂತರ, ತವಾಫ್ ಮುಖಾಂತರ, ತವಾಫೆ ಹರಮ್ ಮುಖಾಂತರ ಇವತ್ತು ಸಂದೇಶ ಕೊಡುತ್ತೇನೆ. ಅಲ್ಲಾಹ ನಿಮಗೆ ಒಂದು ಒಳ್ಳೆಯ ಜೋಡ ಆಗಲಿ, ಉತ್ತಮ ನಿಮ್ಮದು ಆರೋಗ್ಯ ಆಗಲಿ ಮತ್ತು ರಾಜಕೀಯ ಕಾ ರಾಜಕೀಯದಲ್ಲಿ ಉತ್ತಮ ಒಂದು ಪ್ರದರ್ಶನ ಆಗಲಿ ಅಂತ ಅಲ್ಲಾಹನ ಕಡೆಯಿಂದ ದುವಾ ಮಾಡ್ತೇನೆ. ನಾನು ಖಾನ್ ಬಾಬಾ ಗುಲಾಮ್ ಎಮ್ ಆರ್ ಖಾನ್. ಇವತ್ತು ನಿಮ್ಮ ಬೆಳವಣಿಗೆಗಾಗಿ ನಮ್ಮ ಬಾಗಲಕೋಟೆ ಸಿರತ್ ಕಮಿಟಿ ಅಧ್ಯಕ್ಷರು ಮತ್ತು ಸದಸ್ಯರು ಇವತ್ತು ನಿಮಗೆ ಬಹಳ ತುಂಬ ಅಭಿನಂದನೆ ಕೊಡುತ್ತಾ, ನೀವು ತಮ್ಮ ಒಂದು ಉತ್ತಮ ನಿಮ್ಮ ಸಮಯವನ್ನು ಬಾಗಲಕೋಟೆ ಅಂಜುಮನ್ ರಿಫಾಯಾಮ್ ಸೀರತ್ ಕಮಿಟಿಗೆ ಕೊಟ್ಟು ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ತಾಲ ವಸಲ್ಲಂ ಅವರ ಪ್ರವಚನವನ್ನು ಬಾಗಲಕೋಟೆನಲ್ಲಿ ಬಂದು ಮೇಲಾದುನ್ ಜಶ್ನೆ ಮೇಲಾದುನ್ ನಬಿಗೆ ಒಂದು ಸಂದೇಶ ಕೊಟ್ಟಿದ್ದಕ್ಕಾಗಿ ನಿಮಗೆ ಧನ್ಯವಾದ ಹೇಳುತ್ತಾ, ಮುಂದೆ ಬರುವ ದಿನಗಳಲ್ಲಿ ತಾವು ಒಂದು ನಮ್ಮ ಕರ್ನಾಟಕ ಹೆಮ್ಮೆಯ ಝಾನ್ಸಿ ಕಿ ರಾಣಿ ಆಗಲಿ, ಕಿತ್ತೂರು ಚೆನ್ನಮ್ಮ ಆಗಲಿ, ಚಾಂದ್ ಬೀಬಿ ಆಗಲಿ, ಅವರ ರೂಪಧಾರಣೆ ಮಾಡಿ ನೀವು ಒಂದು ನಮ್ಮ ಮೈನಾರಿಟಿ ಮುಸ್ಲಿಮ್ ಯುವಕಿ ನಜ್ಮಾ ನಜೀರ್ ಅಂತ ನಿಮ್ಮ ಕರ್ನಾಟಕನಲ್ಲಿ ಒಂದು ಒಳ್ಳೆಯ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮ ಸಾಹೇಬರು, ಉಪ ಮುಖ್ಯಮಂತ್ರಿ ಆದ ಡಿ ಕೆ ಶಿವಕುಮಾರ್ ಸಾಹೇಬರವರಿಗೆ ನಿಮ್ಮ ಮೇಲೆ ಕರುಣೆ ತೋರಿಸಿ ನಿಮಗೆ ಒಂದು ರಾಜಕೀಯದಲ್ಲಿ ದೊಡ್ಡ ಉತ್ತಮ ಪೋಸ್ಟ್ ಕೊಡಲಿ ಅಂತ ಇಲ್ಲಿಂದ ದುವಾ ಮಾಡಾಕ್ತೀನಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.